Kannada ಸಾಹಿತ್ಯ ಲೋಕದ ದಿಗ್ಗಜ ಕೊಂಡಿಯೊಂದು ಕಳಚಿ ಬಿದ್ದಿದೆ. ಎಸ್ ಎಲ್ ಭೈರಪ್ಪನವರ ಪರ್ವ ಅಂತ್ಯವಾಗಿದೆ. ಹೌದು, ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ವಿಧಿವಶರಾಗಿದ್ದಾರೆ. ತೊಂಬತ್ನಾಲ್ಕು ವರ್ಷದ ಭೈರಪ್ಪನವರು ಬೇರೆ ಸಾಹಿತಿಗಳಿಗಿಂತ ಭಿನ್ನವಾಗಿದ್ರು. ತಮ್ಮ ಬರವಣಿಗೆಯನ್ನೇ ನಂಬಿದ್ದಂತ ಧೀಮಂತ ಸಾಹಿತಿ ಎಸ್ ಎಲ್ ಭೈರಪ್ಪನವರ ಬಗೆಗಿನ ಒಂದಷ್ಟು ಕುತೂಹಲಕಾರಿ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನೀಡ್ತೇನೆ. ದಯವಿಟ್ಟು suddi yaanaವನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಡಾಕ್ಟರ್ ಎಸ್ ಎಲ್ ಭೈರಪ್ಪ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಸಾಹಿತ್ಯಾಸಕ್ತರಿಗೆ ಚಿರಪರಿಚಿತ ಹೆಸರು. ಕನ್ನಡ ಕಾದಂಬರಿ ಸಾಹಿತ್ಯವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿದಂತ ಕೀರ್ತಿ ಇವರಿಗೆ ಸಲ್ಲುತ್ತೆ. ತೊಂಬತ್ನಾಲ್ಕು ವರ್ಷದ ಹಿರಿಯ ಸಾಹಿತಿ ಎಸ್ ಎಲ್ ಭೈರಪ್ಪ ಕನ್ನಡ ಕಾದಂಬರಿಕಾರ, ತತ್ವಜ್ಞಾನಿ, ಚಿಂತಕ ಹಾಗೆ ಲೇಖಕರು. ಹೌದು, ಗೃಹಭಂಗ, ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ, ದಾಟು ಹೀಗೆ ಅನೇಕ ಪ್ರಸಿದ್ಧ ಕಾದಂಬರಿಗಳನ್ನ ರಚಿಸಿ ಜನಮನ ಗೆದ್ದಿದ್ರು. ಇವರ ಪರ್ವ ಕಾದಂಬರಿ ಸಿಕ್ಕಾಪಟ್ಟೆ ಸುದ್ದಿ ಮಾಡಿತ್ತು. ಗೃಹಭಂಗ ಧಾರಾವಾಹಿಯಂತೂ ಈಗಲೂ ಕೂಡ ಜನ ಮೆಚ್ಚಿಕೊಂಡು ನೋಡ್ತಾ ಇದ್ರು. ಇನ್ನು ಎಸ್ ಎಲ್ ಭೈರಪ್ಪನವರ ಬದುಕಿನ ಪುಟ ನೋಡಿದಾಗ ನಲಿವಿಗಿಂತ ನೋವೇ ಜಾಸ್ತಿ ಇತ್ತು. ಭೈರಪ್ಪ ಅವರು ಸಾವಿರದ ಒಂಬೈನೂರ ಮೂವತ್ತೊಂದರ ಆಗಸ್ಟ್ ಇಪ್ಪತ್ತರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೇಶಿವರ ಗ್ರಾಮದಲ್ಲಿ ಜನಿಸಿದ್ರು. ಎಸ್ ಎಲ್ ಭೈರಪ್ಪನವರು ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಯ ಪುತ್ರ. ಬಾಲ್ಯದಲ್ಲಿಯೇ ತಾಯಿಯನ್ನ ಕಳ್ಕೊಂಡಿದ್ರು. ಕಿತ್ತು ತಿನ್ನುವ ಬಡತನ ಬೇರೆ, ಬೇಜವಾಬ್ದಾರಿಯಾದಂಥ ತಂದೆ, ಪ್ಲೇಗ್ ಮಾರಿಯಿಂದ ತತ್ತರಿಸಿದಂತ ಅದೇ ಹಳ್ಳಿಯಲ್ಲಿ ಬದುಕು ಕಟ್ಟಿಕೊಳ್ಬೇಕಾದಂತ ಅನಿವಾರ್ಯತೆ ಕೂಡ. ಈ ಎಲ್ಲಾ ಸಮಸ್ಯೆಗಳನ್ನ ಮೆಟ್ಟಿ ನಿಂತವರು ಎಸ್ ಎಲ್ ಭೈರಪ್ಪ. ಬರವಣಿಗೆಯ ವಿಚಾರಕ್ಕೆ ಬಂದ್ರೆ ಇವರು ಏಕಲವ್ಯನಂತೆ, ಗುರುವಿಲ್ಲ, ಆದ್ರೆ ಬರಿಬೇಕು ಅನ್ನುವಂತ ಗುರಿ ಇತ್ತು. ಹೀಗಾಗಿ ಯಾವುದೇ ವೈಚಾರಿಕ ವಿಶ್ಲೇಷಣೆಗಳ ಹಂಗಿಲ್ಲದೆ ಬದುಕನ್ನ ಕೇವಲ ಬದುಕಾಗಿ ನೋಡುವಂತ ಸಾಕ್ಷಿ ಪ್ರಜ್ಞೆಯ ಸಾಹಿತಿ ಎಸ್ ಎಲ್ ಭೈರಪ್ಪ. ನೀವೆಲ್ಲ ಇತ್ತೀಚೆಗೆ ಮತ್ತೊಮ್ಮೆ ಸದ್ದು ಮಾಡಿದಂತ ಗೃಹಭಂಗ ಧಾರಾವಾಹಿಯನ್ನ ನೋಡೇ ಇರ್ತೀರಾ. ಅನೇಕ ವೀಕ್ಷಕರಿಗೆ ಈ ಧಾರಾವಾಹಿಯ ಕೆಲವೊಂದು ದೃಶ್ಯಗಳು ತಮ್ಮ ಬದುಕಿನಲ್ಲೂ ಹೀಗಾಗಿತ್ತು ಅಂತ ಅನಿಸುದ್ದು ಕೂಡ ಇದೆ. ಭೈರಪ್ಪನವರ ಬರವಣಿಗೆಯೇ ಹಾಗೆ. ವ್ಯಕ್ತಿಯ ಚಿತ್ರಣ ಮಾಡ್ಬೇಕು ಅಂದ್ರೆ ಆ ವ್ಯಕ್ತಿಯ ಒಳಹೊಕ್ಕು ಬರಿತಾ ಇದ್ರು. ಇದರಿಂದಾಗಿ ಇವರ ಕೃತಿಗಳು ಜನಸಾಮಾನ್ಯರ ಜೀವನಕ್ಕೆ ಹತ್ತಿರವಾಗ್ತಾ ಇದ್ವು. ಭೈರಪ್ಪ ಅವರು ಕಾದಂಬರಿಗಳಷ್ಟೇ ಅಲ್ಲದೆ ಸೌಂದರ್ಯ ಮೀಮಾಂಸೆ, ತತ್ವಶಾಸ್ತ್ರದ ಕುರಿತು ಅನೇಕ ಗ್ರಂಥಗಳನ್ನ ರಚಿಸಿದ್ದಾರೆ. ಅವರ ಪ್ರಮುಖ ಕೃತಿಗಳಲ್ಲಿ ವಂಶವೃಕ್ಷ, ದಾಟು, ಪರ್ವ, ನಾಯಿ ನೆರಳು, ಧರ್ಮಶ್ರೀ, ಮತದಾನ, ಉತ್ತರಕಾಂಡ ಮುಂತಾದವುಗಳು ಸಾಹಿತ್ಯ ಪ್ರಿಯರು ಇಷ್ಟಪಟ್ಟಿದ್ರು. ಭೈರಪ್ಪ ಅವರಿಗೆ ಸರಸ್ವತಿ ಸಮ್ಮಾನ್, ಪದ್ಮಶ್ರೀ ಹಾಗೆ ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಎಸ್ ಎಲ್ ಭೈರಪ್ಪನವರ ಪುಸ್ತಕಗಳಿಗೆ ಪುಸ್ತಕ ಬಿಡುಗಡೆ ಸಮಾರಂಭವೇ ಇರ್ತಾ ಇರಲಿಲ್ಲ. ತಮ್ಮ ಸಾಹಿತ್ಯದ ಗಟ್ಟಿತನದಿಂದಲೇ, ಓದುಗರು ಕೊಟ್ಟ ಪ್ರೋತ್ಸಾಹದಿಂದಲೇ ಎಸ್ ಎಲ್ ಭೈರಪ್ಪನವರ ಬರಹ ಜೀವಂತವಾಗಿರ್ತಾ ಇತ್ತು. ಬದುಕಿನ ಯಾನ ಮುಗಿದ್ರು ಕೂಡ ಕೃತಿಗಳಲ್ಲಿ ಎಸ್ ಎಲ್ ಭೈರಪ್ಪನವರು ಅಮರ, ಅಜರಾಮರ. ನಮಸ್ಕಾರ.